ಸುಮಾರಷ್ಟು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು ಫ್ರೆಂಡ್ಸ್, ಸನ್ ಟ್ಯಾನ್ಗೆ, ಸನ್ ಬರ್ನ್ಗೆ, ಕೈಯಲ್ಲಾಗೋ ಪಿಗ್ಮೆಂಟೇಷನ್ಗೆ, ಕೆಲವರು ಹೊರಗಡೆ ಕೆಲಸ ಮಾಡ್ತಿರ್ತಾರೆ ಅಂಥವ್ರಿಗೆ, ಮತ್ತು ಡ್ರೈವ್ ಮಾಡ್ತಿರ್ತಾರೆ ನೋಡಿ ನಮ್ಮಂಥವ್ರಿಗೆ ಎಲ್ಲರಿಗೂ ಹೇಳಿ ಮಾಡಿಸಿದ ಒಂದು ಹೋಮ್ ರೆಮಿಡಿ. ನಾನು ಅಷ್ಟೇ ಟೂ ವೀಲರ್ ಡ್ರೈವ್ ಮಾಡ್ತೀನಲ್ಲ ದಿನ, ಸೊ ನನಗೆ upper part of the hand ಕಪ್ಪಾಗುತ್ತೆ ನೋಡಿ. ಈ ಕಡೆ ನನಗೆ ಟ್ಯಾನ್ ಆಗಲ್ಲ, ಈ ಸೈಡ್ ಟ್ಯಾನ್ ಆಗುತ್ತೆ. ನಾವು ಹಿಂಗೆ ಓಡಿಸ್ತೀವಲ್ಲ ಟೂ ವೀಲರು, ಆವಾಗ ಅಂಥವ್ರಿಗೆ ಇವತ್ತೊಂದು ರಾಮಬಾಣ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ಹೋಮ್ ರೆಮಿಡಿ ಮಾಡಿದ್ದೀನಿ. ಕೇವಲ ನಮ್ಮ ವರ್ಲ್ಡ್ ಫೇಮಸ್ ಆದ ನಮ್ಮ ರಕ್ತಚಂದನ ನಾನು ಬಳಸಿದ್ದೀನಿ. ಅದ್ರ ಜೊತೆ ಒಂದು ಇಂಪಾರ್ಟೆಂಟ್ ಒಂದು ಪ್ರಾಡಕ್ಟ್ನ ಹಾಕಿದ್ದೀನಿ. ಯಾರ್ಯಾರು ಆ ಪ್ರಾಡಕ್ಟ್ಗೆ ಅಲರ್ಜಿ ಅನ್ನೋದು ನಾನು ಹೇಳಿದ್ದೀನಿ, ಏನು ಸಬ್ಸ್ಟಿಟ್ಯೂಟ್ ಹಾಕಬೇಕು ಅಂತ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನನ್ನ ಸ್ಕಿನ್ ಟೆಕ್ಸ್ಚರ್ ನೋಡಿ ಯಾವ ರೀತಿ ಇದೆ ಅಂತ. ನಿನ್ನೆ ನಾನೊಂದು ಕ್ರೀಮ್ ಬಳಸಿದ್ದೆ, ನಿಮಗೆ ನೆನಪಿದೆಯಾ? ಅಕ್ಕಿ ಅದನ್ನು ನೆನೆಸ್ಬಿಟ್ಟು ಅದ್ರ ರಸ ತೆಗೆದು ಅದಕ್ಕೆ ನಮ್ಮ ಅಲೋವೆರಾ ಜೆಲ್ ಮತ್ತು ನಮ್ಮ ಕೇಸರಿ ಹಾಕಿರೋದು ನೋಡಿ. ಸ್ಕಿನ್ ಟೆಕ್ಸ್ಚರ್ ಯಾವ ರೀತಿ ಇದೆ ಅಂತ, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ನಾನು ಕ್ಲೋಸ್ ಮಾಡಿದ್ದೀನಿ, ಯಾಕಂದರೆ ಸನ್ ರೇಸ್ ಡೈರೆಕ್ಟಾಗಿ ಹೊಡಿಯುತ್ತೆ ಅಂತ. ಅಪ್ಲೈ ಮಾಡ್ಬೋದು, ಒಳ್ಳೆ ಟೆಕ್ಸ್ಚರ್ ಇದೆ ಸ್ಕಿನ್ನು. ಓಕೆನಾ? ಇವತ್ತಿನ ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ನಾನು ನಮ್ಮ ರಕ್ತಚಂದನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಇದು ಕೈಗಳೆಲ್ಲ ತುಂಬ ಕಪ್ಪುಗಿದೆ ಅಂತ ಹೇಳ್ತಾರೆ ನೋಡಿ, ಇದು ಫೇಸ್ಗೂ ಅಪ್ಲೈ ಮಾಡ್ಕೊಳ್ಬೋದು. ಸೊ ಇದನ್ನು ನಾನು ಕೈಗೆ ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಅಲೋವೆರಾ ಜೆಲ್ ಆಗಲ್ಲ ಅಂದರೆ ಸೌತೆಕಾಯಿ ರಸ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಹಾಕಿ ಬಿಡೋಂಗಿಲ್ಲ, ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ವಾಶ್ ಮಾಡಬೇಕು. ಸೊ ನಿಮ್ಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆ ನೋಡಿ ಅಲ್ಲಲ್ಲಿ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ರಕ್ತಚಂದನ ನಿಮ್ಗೆ ಎಲಿಮೆಂಟ್ಸ್ ಆದರೂ ಪರವಾಗಿಲ್ಲ, ಆಯುರ್ವೇದ ಆದರೂ ಪರವಾಗಿಲ್ಲ. ಕೆಲವ್ರು ಅಂಗಡಿ ನಂಬರ್ ಸಿಗ್ತಿಲ್ಲ ಅಂತ ಹೇಳ್ತಿದ್ರು, ಅಂಥವ್ರು ಆನ್ಲೈನಲ್ಲಿ ಸಿಕ್ಕಿದ್ರು ಅಂದರೆ ಅಮೆಝಾನ್, ಫ್ಲಿಪ್ಕಾರ್ಟು, ಮೀಶೋ ಎಲ್ಲಿ ಸಿಕ್ಕರು ತಗೊಳ್ಳಿ ಫ್ರೆಂಡ್ಸ್. ಇದನ್ನು ಹಾಕಿ ಬಿಡೋಂಗಿಲ್ಲ, ಮಸಾಜ್ ಕೊಡಬೇಕು. ಯಾಕಂದರೆ ಸನ್ ಟ್ಯಾನ್ ಆಗಿರುತ್ತಲ್ಲ, ಅಲ್ಲೆಲ್ಲ ನೀವು ಈ ಥರ ಇದು ಮಾಡಬೇಕು. ಇದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ನೋಡಿ, ಇಮ್ಮಿಡಿಯೇಟ್ ರಿಸಲ್ಟ್ ತೋರಿಸ್ತೀನಿ ನಿಮಗೆ, ಇಮ್ಮಿಡಿಯೇಟ್ ರಿಸಲ್ಟು. ಅದಕ್ಕೆ aloe vera gel, aloe vera gel ಅಂತ ಹೇಳೋದು. ವೆರಿ ಗುಡ್ ಮಾಯಿಶ್ಚರೈಸರ್ ಅದು. ನೋಡಿ, ಆ ಕೈಗೂ ಈ ಕೈಗೂ ಡಿಫ್ರೆನ್ಸ್ ತೋರಿಸ್ತೀನಿ ನಿಮಗೆ, ಇಲ್ಲೇ ಇಮ್ಮಿಡಿಯೇಟ್ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಕೈಗೂ ಈ ಕೈಗೂ ಡಿಫ್ರೆನ್ಸ್ ನೋಡಿ, ನಿಮಗೆ ಗೊತ್ತಾಗ್ತಿದೆಯಲ್ಲ ತೋರಿಸಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಿಮ್ಗೆ ಇಮ್ಮಿಡಿಯೇಟಾಗಿ ಶೈನಿಂಗ್ ತೋರಿಸಿದ್ದೀನಿ ನಾನು ಈ ಕೈಯಲ್ಲಿ, ಈ ಕೈಗೂ ಈ ಕೈಗೂ.
ಸೊ ತುಂಬ ಟ್ಯಾನ್ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಒಬ್ಬರೇ ಮಾಡೋದ್ರಿಂದ ವೀಡಿಯೋ ನಾವು ಒಂದೇ ಕೈಗೆ, ಎರಡು ಕೈಗೂ ಸೈಮಲ್ಟೇನಿಯಸ್ ಆಗಿ ಮಾಡೋಕ್ಕಾಗಲ್ಲ. ಸೊ ಈಗ ಇನ್ನೊಂದು ಕೈಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಡಿಫ್ರೆನ್ಸ್ ತೋರಿಸ್ಬೇಕು ಅಂತಲೇ ನಾನು ಒಂದು ಕೈಗೆ ಹಚ್ಚಿದೆ, ಇನ್ನೊಂದು ಕೈಗೆ ಹಚ್ಚಿಲ್ಲ. ಆ ಗ್ಲೋ ಯಾವ ರೀತಿ ಇದೆ ನೋಡಿ. 2 ನಿಮಿಷ ನಾನು ಅದಕ್ಕೆ ಇದನ್ನು ಬಿಡಬಾರ್ದು ಹಾಕಿ ಅಂತ ಹೇಳಿದ್ದು. ಸೊ ಈ ಥರ ಮಾಡ್ಕೊಳ್ಬೋದು ನೀವು. ನಾವು ವೀಡಿಯೋ ಮಾಡಬೇಕು ಅಂತಲೇ ಒಬ್ಬರು ಹೆಲ್ಪ್ ತೊಗೊಳ್ತೀವಿ. ನಮಗೆ ನಾವು ಮಾಡ್ಕೊಳ್ಳೋದಂದ್ರೆ ಆರಾಮಾಗಿ ಈ ಥರ ಮಾಡ್ಕೊಳ್ತೀವಿ. ಸೊ ಇನ್ನೊಂದು ಕೈಯು ಮಾಡಿದ್ದೀನಿ, ವಾಶ್ ಮಾಡಿಬಿಡ್ತೀನಿ. ಸೊ ಇದನ್ನು ನೀವು ವಾರಕ್ಕೆ 3 ದಿನ ಮಾಡ್ಕೊಳ್ಬೋದು. ನಮಗೆ ಇದು ಅಲೋವೆರಾ ಜೆಲ್ ಆಗೆಲ್ಲ ಹೇಮ ಅನ್ನೋರು ಹೇಳಿದ್ನಲ್ಲ, ಕುಕುಂಬರ್ ಜ್ಯೂಸ್, ಸೌತೆಕಾಯಿ ರಸ ಬೆಸ್ಟ್, ಓಕೆನಾ. ಕೋಲ್ಡ್ ಪ್ರೆಸ್ ಆಯಿಲ್ ಸಿಕ್ಕಿದ್ರೆ ಅದು ಮುಖಕ್ಕೆ, ಕೈಗೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಎಲ್ಲದರಲ್ಲೂ ಸಬ್ಸ್ಟಿಟ್ಯೂಟ್ ಆಗಲ್ಲ ಅದು. ಬಟ್ ಆದಷ್ಟು ಅಲೋವೆರಾ ಜೆಲ್ಲೇ ಹೇಳ್ತೀನಿ ನಾನು ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ತುಂಬ ಕಮೆಂಟ್ಸ್ ಬರ್ತಾಯಿತ್ತು ನನಗೆ. ಹ್ಯಾಂಡ್ಸು ಕಪ್ಪಗಿದೆ, ಹ್ಯಾಂಡ್ಸ್ ಕಪ್ಪಿಗಿದೆ, ಸನ್ ಟ್ಯಾನ್ ಆಗಿದೆ, ಬ್ಲೆಮಿಷಸ್ ಆಗಿದೆ, ಮತ್ತು ಡಾರ್ಕ್ ಸ್ಪಾಟ್ಸ್ ಆಗಿದೆ, ಪಿಗ್ಮೆಂಟೇಷನ್ ಆಗಿದೆ ಕೈಯಲ್ಲಿ ಅಂತ. ಅಂಥವ್ರಿಗೆ ಇವತ್ತು ರಾಮಬಾಣದ ಒಂದು ವೀಡಿಯೋ ತಂದಿದ್ದೀನಿ. ಹೋಗಿ ಬರಲ್ಲ. Thank you for watching. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಆಗ್ತೀನಿ. Thank you.